ಯಲ್ಲಾಲಿಂಗಜ್ಜನ ಮಠಕ್ಕೆ ಬಂದ. ಈಗೇನೊಂದು ಬೆನ್ನಿ ಗಿಡ ಐತಲ್ಲ, ಯಲ್ಲಾಲಿಂಗಜ್ಜನ ಮಠದಾಗ ನೀವು ಹೋದಾಗ, ಮುಗುಳ್ಕೋಡಕ್ಕೆ ಹೋದಾಗ ಆ ಗಿಡದ ದರ್ಶನ ತಗೊಂಡು ಬರ್ರಿ ನೀವು. ನಮ್ಮ ಭಾರತ ದೇಶದೊಳಗ ನಿರ್ಗುಣ ಮತ್ತು ಸುಗುಣ ಎಲ್ಲದಕ್ಕೂ ಬೆಲೆ ಕೊಡ್ತೀವಿ, ಎಲ್ಲದರಲ್ಲೂ ದೇವರ ಕಾಣ್ತೀವಿ ನಾವು. ಅವಾಗ ಒಂದು ಸಣ್ಣ ಚೌಪಡಿ ಇತ್ತಂತ, ಯಪ್ಪ ಹಿಂದ ದಂಡ ಬೆಣ್ಣ ಹತ್ತಾರ, ನಾ ಹೆಂಗ್ ಮಾಡ್ಲಿ ಅಂತಂದಾಗ, ಆ ಬಾಯಮ್ಮನಪ್ಪ ಕುಂಡ ಅಂತೇಳಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸದ್ಗುರು ಸಿದ್ಧಾರೂಢರಾಗಲಿ ಯಲ್ಲಾಲಿಂಗ ಆಗಲಿ ಯಾವ ಮಂತ್ರ ಕೊಟ್ರು ಎಲ್ಲರಿಗೂ ಅಂತಂದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಭಗವಂತ ನಾಮಸ್ಮರಣೆ ಮಾಡ್ರಪ್ಪ ನೀವು. ಏನ್ ಅವ್ರೇನು ಇದನ್ನು ಮಾಡ್ಲಿಲ್ಲ, ಒಂದ್ ದಾರ ಮಾಡ್ಲಿಲ್ಲ, ಒಂದ್ ಚೀಟಿ ಮಾಡ್ಲಿಲ್ಲ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರ ಕೊಟ್ಟು ಬಿಟ್ರೆ ಎಲ್ಲರೂ. ಹಂಗ ಅನ್ಕೋತ ಕುಂತು ಬಿಡಂದ್ರೆ ಗಿಡಕ್ಕ, ಬನ್ನಿ ಗಿಡಕ್ಕ, ಆ ಗಿಡ ತೆಕ್ಕಾಕೊಂಡ್ ಕೂತ್ ಬಿಡ್ನಿ. ಎಲ್ಲರೂ ಬಂದು ಹುಡುಕಾಡಿದ್ರ ಏನೂ ಸಿಗ್ಲಿಲ್ಲ. ಅವ ಇಲ್ಲ ಅಲ್ಲೇ, ಕಣ್ಣಿಯ ಅಲ್ಲೇ ಅದಾರಂತ. ಇವ್ ಕುತ್ತಾವ ಕಾಣ್ತಿತ್ತಂತ. ಯಾರೋ ಅವ್ರು ಬಂದಿದ್ರಲ್ಲ, ಬಂದವರು ಅವರು ಬಂದೂಕ್ ತಗೊಂಡ ಸುತ್ತ ಹಾಕಿದ್ರಂತ. ಆದ್ರ ಅವ್ರಿಗೆ ಇವ್ ಕಾಣ್ತಿರ್ಕಿಲ್ಲ ಅಂತ, ಇವಂಗ ಅವರೆಲ್ಲ ಕಾಣ್ತಿದ್ರಂತ. ಹೆಂಗಿರ್ಬೇಕು ನಾಮಸ್ಮರಣೆ ಶಕ್ತಿ ಬಲ, ಸದ್ಗುರುನಾಥನ ಬಲ. ಅವರೆಲ್ಲ ಹೋದ ಬಳಿಕ ಯಲ್ಲಾಲಿಂಗಜ್ಜನ ಪಾದಿಗೆ ಬಂದ ದಂಡವತ್ ನಮಸ್ಕಾರ ಹಾಕಿದ್ರಂತ. ಯಪ್ಪ ನನ್ನ ಉಳಿಸಿದ್ರೊಳಗಂತೆ. ಅವಾಗ ಅವ್ರು ಹೇಳಿದಂತ, ಈಗ ಉಳಿದೇ ಇಲ್ಲ, ಬಹಳ ಚಲೋ ಆತು, ಇನ್ನು ಮೇಲತ್ತ ಭಗವಂತ ನಾಮಸ್ಮರಣೆ ಮಾಡ್ಕೋ ತಣ್ಣಗೆ ಇರ್ ಚಲೋ ಆಕೈತಿ, ಇರ್ಲಿಲ್ಲ ಅಂದ್ರೆ ಹಾಳಾಗ್ತಿಪ್ಪ ಅಂತಂದಾಗ ಮುಂದೆ ಒಂದು ಥೋಡೆ ದಿವಸ.